ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Info with Suma. Info with ಸುಮದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ಹೇಳೋಕ್ಕೆ ಬಂದಿರೋ ವಿಷಯನ ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನು ವಿಷಯ ಅನ್ನೋದನ್ನ ಇಲ್ಲಿ ನೋಡೋಣ ಬನ್ನಿ. ಮುಟ್ಟಾದವರೊಂದಿಗೆ, ಮೃತದೇಹದೊಂದಿಗೆ ಅಘೋರಿಗಳೇಕೆ ದೈಹಿಕ ಸಂಬಂಧವನ್ನು ಇಟ್ಟುಕೊಂಡಿರ್ತಾರೆ ಗೊತ್ತಾ? ಇದರ ಬಗ್ಗೆ ನಾನು ಮತ್ತಷ್ಟು ಮಾಹಿತಿನ ಕೊಡೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ಮಾಹಿತಿನ ಯಾರ ಜೊತೆ ಹಂಚ್ಕೋಬೇಕು ಅನಿಸುತ್ತೆ, ಯಾರಿಗೆ ಶೇರ್ ಮಾಡಬೇಕು ಅನಿಸುತ್ತೆ ಅಂಥವ್ರಿಗೆ ಶೇರ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಅಘೋರಿ ಎಂದರೆ ದುಷ್ಟರಿಂದ ಮುಕ್ತರಾದವರು ಎಂದು ಕರೆಯಲಾಗುತ್ತದೆ. ಅಘೋರಿ ಎಂದರೆ ಬೆಳಕಿನ ಕಡೆಗೆ ಎಂಬರ್ಥ ನೀಡುತ್ತದೆ. ಇದೊಂದು ಪವಿತ್ರವಾದ ಪದವನ್ನು ನೀಡುತ್ತದೆ. ಆದರೆ ಅಘೋರಿಗಳು ಈ ಪದದ ಅರ್ಥಕ್ಕೆ ವಿರುದ್ಧವಾದ ಜೀವನ ಶೈಲಿಯನ್ನು ಹೊಂದಿದ್ದಾರೆ. ಅಘೋರಿಗಳ ಜೀವನ ಶೈಲಿಯಲ್ಲಿ ಹೆಚ್ಚಿನದು ಕಾನೂನು ಬಾಹಿರವೆಂದೇ ಪರಿಗಣಿಸಲಾಗುತ್ತದೆ. ಅಘೋರಿಗಳನ್ನು ನೋಡಲು ಭಯಂಕರವಾಗಿರುತ್ತಾರೆ, ಏಕೆಂದರೆ ಅವರು ತಮ್ಮ ಮೈಯ ಮೇಲೆ ಚಿತಾಭಸ್ಮವನ್ನು ಹಚ್ಚಿಕೊಂಡಿರುತ್ತಾರೆ, ಹಸಿ ಮಾಂಸವನ್ನು ತಮ್ಮ ಆಹಾರ ಆಹಾರವನ್ನಾಗಿಸುತ್ತಾರೆ ಮತ್ತು ವಾಮಾಚಾರದ ಮಾರ್ಗವನ್ನು ಅನುಸರಿಸುತ್ತಿರುತ್ತಾರೆ. ಇದಿಷ್ಟೇ ಅಲ್ಲದೆ ಇದರೊಂದಿಗೆ ಅವರು ಮೃತ ದೇಹದೊಂದಿಗೆ ದೈಹಿಕ ಸಂಬಂಧವನ್ನು ಹೊಂದುವ ವಿಚಿತ್ರ ಕೆಲಸವನ್ನು ಮಾಡುತ್ತಾರೆ. ಮೊದಲಿಗೆ ಮೃತ ದೇಹದೊಂದಿಗೆ ಅಘೋರಿಗಳ ಸಂಬಂಧ. ಅಘೋರಿಗಳು ಶಿವನನ್ನು ಮಾತ್ರವಲ್ಲದೆ ಶಕ್ತಿಯನ್ನು ಕೂಡ ಪೂಜಿಸುತ್ತಾರೆ. ಕೆಟ್ಟ ಸಂದರ್ಭಗಳಲ್ಲಿಯೂ ದೇವರನ್ನು ಶರಣಾಗುವುದು, ಪೂಜೆ ಮಾಡುವುದು ಸುಲಭ ಮಾರ್ಗವೆಂದು ಅವರು ಹೇಳುತ್ತಾರೆ. ಇದಕ್ಕಾಗಿಯೇ ಅವರು ಮೃತ ದೇಹದೊಂದಿಗೆ ದೈಹಿಕ ಸಂಬಂಧ ಹೊಂದಿರುತ್ತಾರೆ. ಅಷ್ಟೇ ಮಾತ್ರವಲ್ಲ, ಅವರು ಮೃತ ದೇಹಕ್ಕೆ ಪೂಜೆಯನ್ನು ಕೂಡ ಮಾಡುತ್ತಾರೆ. ಮೃತ ದೇಹದೊಂದಿಗೆ ದೈಹಿಕ ಸಂಬಂಧವನ್ನು ಹೊಂದುವ ರೀತಿಯನ್ನು ಅವರು ಶಿವ ಮತ್ತು ಶಕ್ತಿಯ ಆರಾಧನೆಯ ಮಾರ್ಗವೆಂದು ಹೇಳುತ್ತಾರೆ. ಮೃತ ದೇಹದೊಂದಿಗೆ ದೈಹಿಕ ಚಟುವಟಿಕೆಯನ್ನು ಮಾಡುವಾಗ ಮನಸ್ಸು ದೇವರ ಭಕ್ತಿಯಲ್ಲಿ ಲೀನವಾಗಿರುತ್ತದೆ ಎಂಬುದು ಅವರಲ್ಲಿನ ನಂಬಿಕೆಯಾಗಿದೆ. ಮೃತ ದೇಹದ ಮೇಲೆ ಬೂದಿಯನ್ನು ಹಚ್ಚಿ ಮಂತ್ರವನ್ನು ಪಠಿಸುತ್ತಾ ಡೋಲು ಬಾರಿಸುತ್ತಾ ದೈಹಿಕ ಸಂಪರ್ಕಕ್ಕೆ ಬರುತ್ತಾರೆ. ಋತುಮತಿಯಾದ ಮಹಿಳೆಯೊಂದಿಗೆ ದೈಹಿಕ ಸಂಬಂಧ ಹೊಂದುವುದರಿಂದ ಅಘೋರಿಗಳ ಶಕ್ತಿ ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತದೆ. ಇತರ ಸಾಧುಗಳಂತೆ ಅಘೋರಿಗಳು ಬ್ರಹ್ಮಚಾರವನ್ನು ಅನುಸರಿಸುವುದಿಲ್ಲ. ಅವರು ಮೃತ ದೇಹದೊಂದಿಗೆ ಮಾತ್ರವಲ್ಲದೆ ಜೀವಂತ ಜನರೊಂದಿಗೂ ಕೂಡ ದೈಹಿಕ ಸಂಬಂಧವನ್ನು ಇಟ್ಟುಕೊಂಡಿರುತ್ತಾರೆ. ಎರಡನೆಯದಾಗಿ ಮೃತ ದೇಹದ ಮೇಲೆ ಕುಳಿತು ಶಿವನ ಆರಾಧನೆ. ಅಘೋರಿಗಳು ಶಿವನನ್ನು ತಮ್ಮ ಮುಖ್ಯ ದೇವರನ್ನಾಗಿ ಆರಾಧಿಸುತ್ತಾರೆ.
ಅವನ ಭಕ್ತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಲು ಬಯಸುತ್ತಾರೆ. ಅಘೋರಿಯು ಶಿವನ ಐದು ರೂಪಗಳಲ್ಲಿ ಒಂದಾಗಿದೆ. ಶಿವನನ್ನು ಪೂಜಿಸಲು ಈ ಅಘೋರಿಗಳು ಮೃತ ದೇಹದ ಮೇಲೆ ಕುಳಿತು ಧ್ಯಾನ ಮಾಡುತ್ತಾರೆ. ಇದು ಶಿವನ ಆಶೀರ್ವಾದ ಪಡೆಯಲು ಅಘೋರಿ ಪಂಥದ ವಿಶೇಷ ವಿಧಾನವಾಗಿದೆ. ಇನ್ನು ಮೂರನೆಯದಾಗಿ ಅಘೋರಿಗಳ ವಿಚಿತ್ರ ವರ್ತನೆ ಎಂದರೆ ಅಘೋರಿಗಳು ಅಂತ್ಯಕ್ರಿಯೆ ಮಾಡುವ ವಿಧಾನ. ಅಘೋರಿಗಳು ಮೂರು ವಿಧಗಳ ಮೂಲಕ ಅಂತ್ಯಕ್ರಿಯೆಯನ್ನು ಮಾಡುತ್ತಾರೆ. ಮೊದಲನೆಯದಾಗಿ ಮೃತ ದೇಹಕ್ಕೆ ಮಾಂಸ ಮತ್ತು ಮದ್ಯ ಅರ್ಪಿಸುವ ಮೂಲಕ ಅಂತ್ಯಕ್ರಿಯೆ ಮಾಡುವುದು. ಎರಡನೆಯದಾಗಿ ಮೃತದೇಹದ ಮೇಲೆ ಕಾಲು ಇಟ್ಟು ತಪಸ್ಸು ಮಾಡುತ್ತಾ ಈ ಮೂಲಕ ಅಂತ್ಯಕ್ರಿಯೆಯನ್ನು ಮಾಡುತ್ತಾರೆ. ಮೂರನೆಯದಾಗಿ ಸ್ಮಶಾನದಲ್ಲಿ ಹೋಮವನ್ನು ಮಾಡುವ ಮೂಲಕ ಅಂತ್ಯಕ್ರಿಯೆ ಮಾಡುವುದು. ಸಾಮಾನ್ಯ ಜನರಿಗೆ ಅಘೋರಿಗಳ ಈ ಕ್ರಮಗಳು ವಿಚಿತ್ರವೆನಿಸಬಹುದು ಅಥವಾ ಅಸಹ್ಯವೆನಿಸಬಹುದು. ಆದರೆ ಅಘೋರಿಗಳಿಗೆ ಇದು ಆಧ್ಯಾತ್ಮಿಕ ಅಭ್ಯಾಸದ ಒಂದು ಭಾಗವಾಗಿದೆ. ಇನ್ನು ಅಘೋರಿಗಳ ಜೀವನ ಶೈಲಿಯನ್ನು ನಾವು ನೋಡುವುದಾದರೆ, ಅಘೋರಿಗಳು ಶಿವನನ್ನು ಹೊರತುಪಡಿಸಿ ಬೇರೆ ಯಾವುದೇ ದೇವರನ್ನು ನಂಬುವುದಿಲ್ಲ. ಅವರು ಯಾರನ್ನು ದ್ವೇಷಿಸುವುದಿಲ್ಲ. ನಾಯಿಗಳನ್ನು ಬಿಟ್ಟರೆ ಹಸು, ಕೋಳಿ ಮುಂತಾದ ಪ್ರಾಣಿಗಳನ್ನು ಸಾಕುವುದಿಲ್ಲ. ಕೆಲವು ದೇವಾಲಯಗಳು ಅಘೋರಿಗಳಿಗೆ ವಾಸಿಸುವ ಸ್ಥಳವಾಗಿ ಮಾರ್ಪಟ್ಟಿದೆ. ಮೊದಲು ಕಾಶಿಯಲ್ಲಿ ಹೆಚ್ಚು ಕಾಣಿಸಿಕೊಳ್ಳುತ್ತಿದ್ದ ಈ ಅಘೋರಿಗಳು ಈಗ ದೇಶದ ಹಲವು ಭಾಗಗಳಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಇನ್ನು ಅಘೋರಿಗಳು ಮೃತ ದೇಹದೊಂದಿಗೆ ದೈಹಿಕ ಸಂಬಂಧವನ್ನು ಇಟ್ಟುಕೊಳ್ಳುವುದರಿಂದ ಅವರ ಶಕ್ತಿ ಹೆಚ್ಚಾಗುತ್ತದೆ, ಆಧ್ಯಾತ್ಮಿಕ ಬೆಳವಣಿಗೆಯಾಗುತ್ತದೆ ಹಾಗೂ ಶಿವನಿಗೆ ಹತ್ತಿರವಾಗುತ್ತೇವೆ ಎಂದು ಅವರು ನಂಬುತ್ತಾರೆ. ಹಾಗೆ ನಂಬಿಕೆಯೂ ಕೂಡ ಇದೆ ಎಂದು ಹೇಳಬಹುದು. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.